ಸಂಸ್ಥೆಗಳಿಗೆ 60 ವರ್ಷದ ಸಂಭ್ರಮದ ಈ ಕಾರ್ಯಕ್ರಮದಲ್ಲಿ ಬಹಳ ಜನ ಹಳೆಯ ವಿದ್ಯಾರ್ಥಿಗಳು, ಊರಿನ ಎಲ್ಲ ಗೌರವಾನ್ವಿತ ನನ್ನ ನಾಗರಿಕ ಬಂಧುಗಳು, ಮಾಧ್ಯಮದ ಸ್ನೇಹಿತರು, ಆಹ್ವಾನಿತರು ಎಲ್ಲರೂ ಸೇರ್ಕೊಂಡು 60 ವರ್ಷದ ಈ ಸಂಸ್ಥೆ ನಡೆದು ಬಂದ ದಾರಿ, ಸಂಸ್ಥೆಯ ಕೊಡುಗೆ ಮತ್ತೆ ಸಂಸ್ಥೆ ಮುಂದೆ ನಡಿಬೇಕಾದಂತ ದಿಕ್ಸೂಚಿಯ ಬಗ್ಗೆ ಒಂದು ರೀತಿಯ ವಿಚಾರವನ್ನ ಮಾಡಲಿಕ್ಕೆ, ಒಂದು ಚರ್ಚೆ ಮಾಡಲಿಕ್ಕೆ ಒಂದು ವೇದಿಕೆಯಾಗಿ ಈ ಒಂದು ಸಿದ್ದರಾಮೇಶ್ವರ ಸಮೂಹ ಶಿಕ್ಷಣ ಸಂಸ್ಥೆಗಳ ಈ ವೇದಿಕೆ ಇವತ್ತು ಒಂದು ಚರ್ಚೆಯ ಅಂಕಣ ಅಂತ ನಾನು ಭಾವಿಸ್ತೀನಿ. ಶಾಸಕನಾದ್ಮೇಲೆ ಈ ಸಂಸ್ಥೆಯ ಬೆಳವಣಿಗೆಯನ್ನ ಗಮನಿಸ್ತಾ ಬರ್ತಾ ಇದ್ದೀನಿ. ಸ್ವಾಮೀಜಿರವರು, ಹಿಂದೆ ಇದ್ದಂತ ಸ್ವಾಮೀಜಿರವರು, ಈಗಿರ್ತಕ್ಕಂಥ ಸ್ವಾಮೀಜಿರವರು, ಬಹಳ ಜನ ಊರಿನ ಹಿರಿಯರ ಶ್ರಮ. ಅವ್ರು ಹೇಳ್ದಂಗೆ ಹಿಂದಿನ ಕಾಲದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸೋದು ಬಹಳ ದೊಡ್ಡ ಕೆಲಸ. ಅದಕ್ಕೆ ಶ್ರಮ ಪಟ್ಟು ದುಡಿದಿರ್ತಕ್ಕಂಥ ಬಹಳಷ್ಟು ಜನ ಹಿರಿಯರ ಗೌರವಾನ್ವಿತರನ್ನು ನೆನೆಸ್ಕೊಳ್ತಾ ನನಗನ್ಸುತ್ತೆ ಈ ಒಂದು ಸಂಸ್ಥೆ ಇವತ್ತು ಒಂದು ರೀತಿ ಸಂಕಷ್ಟದಲ್ಲಿದೆ ಅಂತೇಳಿ. ಸಂಸ್ಥೆಯನ್ನ ಇವತ್ತಿನ ಚಾಲೆಂಜ್ಗಳಿಗೆ, ಇವತ್ತಿನ ಸವಾಲುಗಳಿಗೆ ಸಂಸ್ಥೆಯನ್ನ ರೂಪಾಂತರ ಮಾಡಬೇಕು. ಯೋಗೇಶ್ ಹೇಳ್ತಾ ಇದ್ರು ಮಾತ್ ಮಾತ್ಗೆ 30 ಬಸ್ ಬರ್ತವೆ, ಬೇರೆ ಬೇರೆ ಊರುಗಳಿಗೆ ನಮ್ಮ ಮಕ್ಕಳು ಹೋಗ್ತಾರೆ ಅಂತೇಳಿ. ಬೇವೂರಂತ ದೊಡ್ಡ ಗ್ರಾಮದಲ್ಲಿ ಬಹುಶಃ ಹೊಸ ಪೀಳಿಗೆಯ ಯುವಕರು, ಮಕ್ಕಳು ಬಹಳಷ್ಟು ಜನ ಈ ಊರಿನಲ್ಲಿ ಇದ್ದಾರೆ. ಅವರಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕಾದ್ರೆ ಈ ಸಂಸ್ಥೆಯ ರೂಪಾಂತರ ಆಗ್ಬೇಕು. ಅದರಲ್ಲಿ ಈ ಸಂಸ್ಥೆಯಲ್ಲಿ ಕಲ್ತಂತ ಸಾವಿರಾರು ಜನ ವಿದ್ಯಾರ್ಥಿಗಳು ಇವತ್ತು ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದುಡಿತಾ ಇದ್ದಾರೆ. ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಅವ್ರ ಸಹಾಯವನ್ನ ಪಡೆದು ಸಂಸ್ಥೆಯನ್ನ ಮುಂದುವರಿಸಬೇಕಾದದ್ದು ಇವತ್ತಿನ ಪ್ರಮುಖವಾದ ಅಂಶ ಅಂತ ನಾನಾದ್ರೂ ಭಾವಿಸ್ತೀನಿ. ತಾವು ಮನಸ್ಸು ಮಾಡಿದ್ರೆ ಈ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಅವರ ಮುಖಾಂತರ ಸಹಾಯವನ್ನ ಪಡೆದು ಸಂಸ್ಥೆಗೆ ಹೊಸ ರೂಪವನ್ನ ಕೊಡಬೇಕಾದಂತ ಅಗತ್ಯತೆ ಇದೆ, ಅನಿವಾರ್ಯತೆ ಇದೆ. ನಾನು ಕೂಡ ವೈಯಕ್ತಿಕವಾಗಿ ನನ್ನ ಏನು ಸರ್ಕಾರದಿಂದ ಆಗ್ಬೇಕಾದಂತ ಕೆಲಸ ಕಾರ್ಯಗಳು ಸಾಕಷ್ಟು ಅನುದಾನ ಬೇಕಾಗಿದೆ, ಕಟ್ಟಡಗಳು ಬೇಕಾಗಿದೆ, ಹೊಸ ಹೊಸ ಪರಿಕರಗಳು ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ, ಮುಖ್ಯಮಂತ್ರಿಗಳ ಹತ್ರ ಹೋದಾಗ ನಂದೊಂದು ಲೆಟರ್ ಅಲ್ಲೇ ಇತ್ತು ಮುಖ್ಯಮಂತ್ರಿಗಳ ಆಫೀಸಲ್ಲಿ. ನಮ್ಮ ಮುಖ್ಯಮಂತ್ರಿಗಳ ಪ್ರೈವೇಟ್ ಸೆಕ್ರೆಟರಿ ನಮ್ಮೂರಿನ ವೆಂಕಟೇಶ್ ಅವರು ಅದನ್ನ ಇಟ್ಕೊಂಡಿದ್ರು. ನಾನು ಅದನ್ನ ನಾನೇ ಇಟ್ಕೊಂಡಿದ್ದೀನಿ. ಮುಖ್ಯಮಂತ್ರಿಗಳ ಹತ್ರ ವಿಶೇಷವಾಗಿ ಒಂದಷ್ಟು ಅನುದಾನ ಬರ್ಸ್ಬೇಕು ಅಂತ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಬರ್ಸ್ಕೊಡ್ತೀನಿ ಅಂತ ಹೇಳ್ತಾ, ನನಗೆ ಒಂದು ಕಿವಿ ಮಾತೇನಪ್ಪಾ ಅಂದ್ರೆ, ಇಡೀ ಚನ್ನಪಟ್ಟಣಕ್ಕೆ ಬಹಳ ಸುಂದರವಾದ ಊರು ಅಂತಂದ್ರೆ ಬೇವೂರು. ಎರಡು ಬೆಟ್ಟಗಳ ತಪ್ಪಲಲ್ಲಿ ಇರ್ತಕ್ಕಂಥ ಊರು. ಈ ಊರಿಗೆ ಈ ಊರಿನ ಎಲ್ಲ ಯುವಕರ ಸಹಾಯದಿಂದ ನೇರವಾದಂತ ಒಂದು ರಸ್ತೆ ಮಾಡಬೇಕು ಅಂತ ಬಹಳ ದಿವಸದಿಂದ ನಾನು ದಂಬಾಲ್ ಬಿದ್ದಿದ್ದೀನಿ. ಸರ್ವೆ ಆಗಿದೆ ಅಂತೆ. ಒಂದೆರಡು ಜನ ಊರನ್ನ ಸಹಕಾರ ಕೊಟ್ರೆ ಊರಿನ ಬೇವೂರು ಬೆಟ್ಟದ ತಾಳಿಗೆ ಬಸ್ಗಳು, ವೆಹಿಕಲ್ಗಳು ಹೋಗ್ಬೇಕು. ಇವತ್ತೇನು ಗೌಡಗೆರೆ ಚೌಡೇಶ್ವರಿ ಇಡೀ ರಾಜ್ಯದಲ್ಲಿ ಜನ ಬರ್ತಾರೆ. ಬಂದಂತ ಜನ ನಮ್ಮ ಬೇವೂರು ಎರಡು ಬೆಟ್ಟಗಳಿಗೆ ಅವರು ತಿಮ್ಮಪ್ಪನ ಬೆಟ್ಟ, ಸಿದ್ದರಾಮೇಶ್ವರ ಬೆಟ್ಟಕ್ಕೆ ಹೋಗಿ ಬರುವಂಗ ಆಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲಾ ಪ್ರಯತ್ನಗಳು ಮಾಡ್ತಿದೀವಿ. ಇಲ್ಲೊಂದು ಬೇವೂರಲ್ಲಿ ಮತ್ತೊಂದು ಶಾಲೆನೂ ಕೂಡ, ಏನು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ವಸತಿ ಶಾಲೆನೂ ಕೂಡ ಒಂದು ತರ್ಲಿಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ತಗೊಂಡ್ಬರ್ತೀವಿ.